ಯಾರು ಇನ್ನೋಸೆಂಟ್ ಇಲ್ಲ ಇಲ್ಲಿ.
ಅವ್ರಿಗೆ ಏನ್ ಮಾತಾಡ್ತಿದ್ದಾರೆ?
ನಂಗೆ ಇನ್ಕ್ಲೂಡಿಂಗ್ ಮಾಳು ತುಂಬಾ ಸ್ಮಾರ್ಟ್ ಅನ್ಸುತ್ತೆ.
Not only
Even Mallamma for that matter. Innocence ಪ್ರಶ್ನೆ ನನಗೆ ಗೊತ್ತಿಲ್ಲ, ಬಟ್ ಅವರು ತುಂಬಾ
innocence but
smart. Gilli.
Comedy work ಆಗುತ್ತೆ, ಕ್ಯೂಟ್ ಕ್ಯೂಟ್ ಆಗಿ ಆಡ್ಬೋದು. ಇವಾಗ ಏನೇ ಆಗ್ಲಿ ಕಾಬಿ ದೋಸೆ ಯೂಟ್ಯೂಬ್ ನೋಡಿ.
She's losing it. ಪಾಪ.
ಅವ್ಳ್ ಮುಖ ನೋಡ್ತಿದ್ದೆ.
ಸುಸ್ತಾಗೋಗಿದೆ ಹುಡುಗಿ.
ಎಲ್ಲ ಕೆಲಸ ಇವಾಗ ನೋಡು, ನಾವು ಕೆಲಸ ಮಾಡಿದಾಗ ನಾನು ಅರ್ಧ ಶೇರ್ ಮಾಡಿದೆ, ನೀನು ಅರ್ಧ ಶೇರ್ ಮಾಡಿದ್ರೆ ಇನ್ನು ನನಗೊಬ್ಬನಿಗೆ ಸ್ಟ್ರೆಸ್ ಆಗೋದ್ರ ಇಲ್ಲ.
ಅವಳೇ ಮಾಡಿದ್ಲು.
ಎಲ್ಲಾ ಕಡೆ ಅವಳೆ ಮಾಡ್ಬೇಕು ಅವಳೆ ಮಾಡ್ಬೇಕು ಅನ್ನೋದು ಯಾಕೆ ಒಪ್ತಾರ ಆ ಥರ?
ವೀಕ್ಷಕರೇ, Asapa Times ಗೆ ಸ್ವಾಗತ. ಕನ್ನಡ ಬಿಗ್ ಬಾಸ್ ಇತಿಹಾಸದಲ್ಲಿ ಅತ್ಯಂತ ಕೆಟ್ಟ ಕ್ಷಣಗಳಿಗೆ ನಿನ್ನೆಯ ಎಪಿಸೋಡ್ ಸಾಕ್ಷಿಯಾಯಿತು. ಏನದು ಅಂತ ನೋಡಿಕೊಂಡು ಬರೋಣ ಬನ್ನಿ.
ಅಷ್ಟಿಲ್ಲದೆ ಅವರು ಬೊಂಬೈಯಿಂದ ಮಂಗ್ಳೂರ್ಗೆ ಬಂದು ವಿಡಿಯೋಸ್ ಮಾಡೋದು. ಆ ದುಡಿಮೆ ಇರೋದಕ್ಕೆ ಅವರು ಈ ತರ ಎಲ್ಲ ಮಾಡಿ ಸ್ವಲ್ಪ ಫೇಮಸ್ ಆಗಿ ಇವಾಗ 40,000 ಜನ ನೋಡ್ತಾರೆ. ಅಂದ್ರೆ ಎಕ್ಸಾಂಪಲ್ ಹೇಳಿದ್ದು.
ಅರ್ಥ ಆಯ್ತು, ಅರ್ಥ ಆಯ್ತು.
ಅಲ್ವಾ? ಅಂದ್ರೆ ಅವ್ರಿಗಿದೆ ಕೆಲಸ, ಇವ್ರಿಗಿಲ್ಲ ಕೆಲಸ.
ಸೋಷಿಯಲ್ ಮೀಡಿಯಾದಲ್ಲಿ ನೀವು ಸ್ವಲ್ಪ ತಪ್ಪು ಮಾತಾಡಿ ಫ್ಲೂಕಿಂದನೂ ಫೇಮಸ್ ಆಗೋ ಚಾನ್ಸಸ್ ಇರುತ್ತೆ.
ಎಷ್ಟೊಂದಾಗಿದೆ.
ಆಗಿದೆ. ಸೊ ಅಂಥದ್ದಿದ್ದಾಗ ನೋಡೋ ಜನರಿಗೂ ಎಲ್ಲೋ ಒಂದ್ ಕಡೆ ಈ ಫ್ಲೂಕ್ ಅವ್ರನ್ನೆಲ್ಲ ತಗೊಂಡ್ ಬಂದಿದ್ ಮಾಡ್ತಾರೆ.
ಎಸ್ ವೀಕ್ಷಕರೇ, ಕರಾವಳಿ ಬೆಡಗಿ ರಕ್ಷಿತಾ ಶೆಟ್ಟಿ ಒಂದೇ ದಿನದಲ್ಲಿ ಎಲಿಮಿನೇಟ್ ಆಗಿದ್ದಾರೆ. ಇದರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ವಿರೋಧಗಳು ವ್ಯಕ್ತವಾಗುತ್ತಿದೆ. ಈ ಬಗ್ಗೆ ಮಾತನಾಡೋಣ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ ಅನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಮ್ಮೆಲ್ಲ ವಿಡಿಯೋಗಳು ನಿಮ್ಮನ್ನು ತಲುಪಲು ಸಹಾಯವಾಗ್ತದೆ. ಅದೇ ರೀತಿ ಈ ವಿಡಿಯೋಗೆ ಲೈಕ್ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ವೀಕ್ಷಕರೇ, ಒಂದು ವೇಳೆ ರಕ್ಷಿತಾ ಶೆಟ್ಟಿಯ ಎಲಿಮಿನೇಷನ್ ಬಿಗ್ ಬಾಸ್ನ ಹೊಸ ಟ್ವಿಸ್ಟ್ ಆಗಿದ್ದರೆ ಅಡ್ಡಿ ಇಲ್ಲ. ಕಳೆದ ವರ್ಷದ ತಮಿಳು ಬಿಗ್ ಬಾಸ್ ನಲ್ಲಿ ಸಾಚನಾ ಅನ್ನುವ ಹುಡುಗಿಯನ್ನು ಇದೇ ರೀತಿ ಎಲಿಮಿನೇಷನ್ ಮಾಡಿ ಮತ್ತೆ ಕರೆಸಿಕೊಂಡಿದ್ದರು. ಆದರೆ ಇದು ನಿಜವಾಗಿಯೂ ಎಲಿಮಿನೇಷನ್ ಆಗಿದ್ದರೆ ಬಿಗ್ ಬಾಸ್ ಟೀಮಿನ ಅತ್ಯಂತ ಕೆಟ್ಟ ನಿರ್ಧಾರ ಅಂತ ಅನ್ನಬಹುದು. ಯಾಕೆಂದ್ರೆ ಒಂದು ಕಾರ್ಯಕ್ರಮಕ್ಕೆ ಒಬ್ಬರನ್ನು ಕರೆಸಿ ಅವಮಾನ ಮಾಡುವುದು ಮರ್ಯಾದಸ್ಥರ ಲಕ್ಷಣವಲ್ಲ. ಒಂದು ಶೋಗೆ, ಅದರಲ್ಲಿಯೂ ಕನ್ನಡದ ದೈತ್ಯ ರಿಯಾಲಿಟಿ ಶೋಗೆ ಹೋಗಬೇಕಂದ್ರೆ ಅದೆಷ್ಟೋ ದಿನದ ತಯಾರಿ ಮಾಡಿಕೊಂಡಿರ್ತಾರೆ. ಬಟ್ಟೆ ಬರೆ, ಕಾಸ್ಮೆಟಿಕ್ ಅಂತೆಲ್ಲ ಖರ್ಚನ್ನು ಮಾಡಿರ್ತಾರೆ. ಇವರ TRP ಹುಚ್ಚಿಗೆ ಅವರನ್ನು ಬಲಿ ಪಡೆಯುವುದು ಎಷ್ಟು ಮಾತ್ರ ಸರಿಯಲ್ವಾ?
Hi guys, good morning guys. Actually ಎಂತ ಗೊತ್ತುಂಟಾ, ಮಾಡ್ಲಿಲ್ಲ. ಓಕೆ, ಸೊ ಟುಡೇ ನಾನು ಡೇಟ್ ನಿಮಗೆ ತೋರಿಸ್ತೀನಿ, 25th September. Okay, ಟುಡೇನೆ ನಾವು ಆಕ್ಚುಲಿ ಬ್ಯಾಂಗ್ಳೂರಿಗೆ ಹೋಗ್ತಾ ಇದೀವಿ. ಒಂದು ದಿವಸ ಮುಂಚೆನೆ ಹೋಗ್ತಾ ಇದೀವಿ. ಪ್ಯಾಕಿಂಗ್ ಎಂತ ಆಗ್ಲಿಲ್ಲ. ಸೊ ಇವತ್ತೇ ಒಂದು ಸ್ವಲ್ಪ ಬಟ್ಟೆ ಉಂಟು ಎರಡು.
ಪಾಪ ಆ ಹುಡುಗಿ ತನ್ನದೇ ಆದ ಶೈಲಿಯಲ್ಲಿ ರೀಲ್ಸ್ ಮಾಡುತ್ತಾ, ಯೂಟ್ಯೂಬ್ ವಿಡಿಯೋ ಮಾಡುತ್ತಾ ಜೀವನವನ್ನು ಸಾಗಿಸುತ್ತಿದ್ದಳು. ಇನ್ನು ಆಕೆಯ ಕನ್ನಡದ ಬಗ್ಗೆ ಚಕಾರು ಎತ್ತುವವರು ಅರ್ಥ ಮಾಡಿಕೊಳ್ಳಬೇಕು. ಮಹಾರಾಷ್ಟ್ರದಲ್ಲಿ ಹುಟ್ಟಿ ಬೆಳೆದ ಹುಡುಗಿ ಕನ್ನಡದ ಸಬ್ಜೆಕ್ಟು ಕೂಡ ಇಲ್ಲದೆ ಓದು ಮುಗಿಸಿದವಳಿಗೆ ಕನ್ನಡ ಹೇಗೆ ಗೊತ್ತಿರಬೇಕು ಹೇಳಿ? ಲಾಕ್ಡೌನ್ ನಲ್ಲಿ ಅಜ್ಜಿ ಮನೆಯಾದ ಮಂಗಳೂರಿಗೆ ಬಂದು ವಿಡಿಯೋ ಮಾಡಿಕೊಂಡು ಒಂದು ರಿಯಾಲಿಟಿ ಶೋಗೆ ತಲುಪುವ ಮಟ್ಟಕ್ಕೆ ಪ್ರಯತ್ನ ಪಟ್ಟಿದ್ದಾಳೆ ಅಂದರೆ ಅದು ಸುಮ್ಮನೆ ಆಗಲ್ಲ.
ಬಹುಶಃ ನಾವು ನೀವಾಗಿದ್ದರೆ ಅಷ್ಟೊಂದೆಲ್ಲ ಟ್ರೋಲ್ ಮಾಡುವಾಗ ಯಾರಿಗೆ ಬೇಕಪ್ಪ ಇದೆಲ್ಲ ಅಂತ ಬಿಸಾಕಿ ಹೋಗುತ್ತಿದ್ದೆವು. ಪಾಪ ಆ ಹೆಣ್ಣು ಮಗು ಅದನ್ನೆಲ್ಲ ತಲೆಗೆ ಹಾಕಿಕೊಳ್ಳದೆ ಟ್ರೋಲ್ಗಳನ್ನು ಪಾಸಿಟಿವ್ ಆಗಿ ತೆಗೆದುಕೊಂಡು ಕನ್ನಡ ಕಲಿತಾ ಇದ್ದಾಳೆ ಅಲ್ವಾ, ಅದು ನಿಜವಾದ ಕನ್ನಡದ ಮೇಲಿನ ಪ್ರೀತಿ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿತಾ ಶೆಟ್ಟಿ, ಮಲ್ಲು ಮತ್ತು ಸ್ಪಂದನ ಈ ಮೂವರಲ್ಲಿ ಇಬ್ಬರನ್ನು ಉಳಿಸಿಕೊಳ್ಳುವ ಅಧಿಕಾರ ಇದ್ದದ್ದು ಒಂಟಿಗಾಲದ 6 ಮಂದಿಯದು. ಅದರಲ್ಲಿ ನನಗೆ ತುಂಬಾನೇ ಮನಸ್ಸಿಗೆ ಆಪ್ತವಾಗಿದ್ದು ಅಶ್ವಿನಿ ಗೌಡರವರ ಮಾತುಗಳು. ರಕ್ಷಿತಾ ಮನೆಗೆ ಎಂಟ್ರಿ ಕೊಟ್ಟಾಗಿಂದ ಅವರ ಮುಖದಲ್ಲಿದ್ದ ಹಾವಭಾವ ನಾನು ಗಮನಿಸಿದ್ದೇನೆ. ಅಲ್ಲಿ ನನಗೆ ಅಶ್ವಿನಿ ಗೌಡರ ಒಳಗಿದ್ದ ತಾಯಿ ಹೃದಯದ ದರ್ಶನವಾಗಿತ್ತು. ಇನ್ನು ಜಾಹ್ನವಿ ರಕ್ಷಿತಾ ಜರ್ನಿ ಬಗ್ಗೆ ಹಗುರವಾಗಿ ಮಾತನಾಡಿದಾಗ ಅಶ್ವಿನಿ ಗೌಡರವರು ಒಬ್ಬರು ತಾಯಿಯಾಗಿ ಮನೆಯ ಹಿರಿಯ ಸದಸ್ಯರಂತೆ ತೂಕದ ಮಾತುಗಳನ್ನಾಡಿದ್ದು ನೀವು ನೋಡಬಹುದಾಗಿದೆ.
ನನಗೆ ಮುಖ್ಯವಾಗಿ ಅವರಿಬ್ಬರಲ್ಲೂ ಆಯ್ಕೆ ಮಾಡ್ಕೋಬೇಕಂದ್ರೆ ನನಗೆ ಅನ್ನಿಸ್ತಾ ಇರೋದು, ಎಲ್ಲ ಏಜ್ ಕ್ಯಾಟಗಿರಿನೂ ಇದ್ದೀವಿ. ನಮ್ಮೆಲ್ರಿಗಿಂತ ಚಿಕ್ಕವಳು ಅವಳು. ನನಗೆ ಅವಳಲ್ಲಿ ಕಂಡಿದ್ದು ಒಂದು ಮುಗ್ಧತೆ ಕಾಣಿಸ್ತು. ಸೊ ಆ ಮುಗ್ಧತೆಗೋಸ್ಕರ ನನಗೆಲ್ಲೋ ಒಂದ್ ಕಡೆ ನಮ್ಮ ಮಧ್ಯದಲ್ಲಿ ಆ ಮುಗ್ಧತೆ ಇರುವಂತ ಒಂದು ಮಗು ಇರ್ಬೇಕು ಅಂತ ಅನಿಸ್ತು. ಯಾಕೆಂದ್ರೆ ತುಂಬಾ ದೊಡ್ಡವರಾಗಿ ಅಮ್ಮ ಒಬ್ರಿದ್ದಾರೆ ಹಿರಿಕರಾಗಿ. ಸೊ ಒಂದು ಮಗು ಆ ಮುಗ್ಧತೆ ಇದ್ದಾಗ ಬಹುಶಃ ಬಿಗ್ ಬಾಸ್ ಮನೆಗೂ ಅದು ಚಂದವಾಗಿರುತ್ತೆ ಅಂತ ನನಗನ್ಸುತ್ತೆ.
ಇನ್ನು ಧನುಷ್ ಗೌಡ ಕೊಟ್ಟ ರೀಸನ್ ಅಂತೂ ಬಹಳಷ್ಟು ಬಾಲಿಶವಾಗಿ ಕಾಣಿಸ್ತು. ಏನಂದ್ರೆ ರಕ್ಷಿತಾ ಹೇಳಿದ ಮಾತುಗಳನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡು ಆಕೆಗೆ ಆದಾಯ ಇಲ್ಲದೆ ಬಾಂಬೆಯಿಂದ ಮಂಗಳೂರಿಗೆ ಬಂದು ವಿಡಿಯೋ ಮಾಡುತ್ತಾಳ ಇಲ್ವಲ್ಲ, ಅದರಿಂದ ಉಳಿದ ಇಬ್ಬರಿಗೆ ಈ ಶೋ ತುಂಬಾ ಅಗತ್ಯ ಅಂತ ತಮ್ಮ ವರ್ಷನ್ ಅನ್ನು ಹೇಳಿದರು. ಧನುಷ್ ಗೌಡರವರ ಪ್ರಕಾರ ಬಿಗ್ ಬಾಸ್ಗೆ ಈ ಸಲ ಬಂದಿರೋರೆಲ್ಲ ಕಡು ಬಡವರು, ಇನ್ನು ಭಿಕಾರಿಗಳಾಗಿರ್ಬೇಕು, ಅದಕ್ಕೆ ಅವರು ಇಂತಹ ಮಾತುಗಳನ್ನು ಹೇಳಿದ್ದಾರೆ. ಗುರು, ಬಿಗ್ ಬಾಸ್ಗೆ ಬರುವವರು ಯಾರು ಕೂಡ ಬಡವರಾಗ್ಲಿ ಭಿಕಾರಿಗಳಾಗ್ಲಿ ಇಲ್ಲ, ಅದೊಂದು ನೆನಪಿರ್ಬೇಕು. ಒಟ್ಟಾರೆಯಾಗಿ ನಿನ್ನೆ ರಕ್ಷಿತಾ ಮುಖ ನೋಡುವಾಗ ಅಯ್ಯೋ ಪಾಪ ಅನಿಸಿದ್ದು ನಿಜ. ಅದು ಬಿಟ್ಟರೆ ನಿನ್ನೆಯ ಸಂಚಿಕೆಯಲ್ಲಿ ನಗು ತುಂಬಿತು. ಗಿಲ್ಲಿ ನಟ ತನ್ನ ಮಾತಿನ ಚಟಾಕಿಯನ್ನು ಹಾರಿಸಲು ಪ್ರಾರಂಭ ಮಾಡಿದ್ದಾರೆ. ಆದ್ರೆ ಬಿಗ್ ಬಾಸ್ ಮನೆಯಲ್ಲಿ ಬರೀ ಮಾತಿನಿಂದ ಟ್ರೋಫಿಗೆ ಮುತ್ತಿಡುವುದು ಕಷ್ಟ. ಯಾಕೆಂದ್ರೆ ಗಿಲ್ಲಿ ಕೆಲಸ ಮಾಡುವುದರಲ್ಲಿ ಮೈಗಳ್ಳತನ ತೋರಿಸುವುದು ನಿನ್ನೆ ಎಪಿಸೋಡ್ ಅಲ್ಲಿ ಬಹಳ ಸ್ಪಷ್ಟವಾಗಿ ಕಾಣಿಸಿತು. ಪಾಪ ಗಿಲ್ಲಿಯ ಪಾರ್ಟ್ನರ್ ಕಾವ್ಯ ಎಲ್ಲದಕ್ಕೂ ಅಡ್ಜಸ್ಟ್ ಆಗ್ತಾ ಇದ್ದಾರೆ. ಅದು ಎಷ್ಟು ದಿನಗಳ ಕಾಲ ಅಂತ ಕಾದು ನೋಡಬೇಕಿದೆ. ಈ ಬಗ್ಗೆ ಬಿಗ್ ಬಾಸ್ ಮನೆಯಲ್ಲಿ ಚರ್ಚೆ ಕೂಡ ಆರಂಭ ಆಗಿದೆ.
ಎಲ್ಲರೂ nobody is one child here.
ಯಾರು ಇನ್ನೋಸೆಂಟ್ ಇಲ್ಲ ಇಲ್ಲಿ.
ಅವ್ರಿಗೆ ಏನ್ ಮಾತಾಡ್ತಿದ್ದಾರೆ?
ನಂಗೆ ಇನ್ಕ್ಲೂಡಿಂಗ್ ಮಾಳು ತುಂಬಾ ಸ್ಮಾರ್ಟ್ ಅನ್ಸಿದ್ರು.
Not only including
Even Mallamma for that matter. Innocence ಪ್ರಶ್ನೆ ನನಗೆ ಗೊತ್ತಿಲ್ಲ, ಬಟ್ ಅವರು ತುಂಬಾ ಸ್ಮಾರ್ಟ್.
innocence but
She smart. Gilli
comedy work ಆಗುತ್ತೆ, ಕ್ಯೂಟ್ ಕ್ಯೂಟ್ ಆಗಿ ಆಡ್ಬೋದು. ಇವಾಗ ಏನೇ ಆಗ್ಲಿ ಕಾವ್ಯ ಆಲ್ಸೋ ಯೂಟ್ಯೂಬ್ ನೋಡಿ
she's losing it. ಪಾಪ ಅವಳು ಸುಸ್ತಾಗೋಗಿದೆ ಹುಡುಗಿ.
ಅವಳ ಮುಖ ನೋಡ್ತಿದ್ದೆ. ಎಲ್ಲ ಕೆಲಸ ಇವಾಗ ನೋಡು, ನಾವು ಕೆಲಸ ಮಾಡ್ದಂಗೆ ನಾನು ಅರ್ಧ ಶೇರ್ ಮಾಡಿ ನೀನು ಅರ್ಧ ಶೇರ್ ಮಾಡಿದ್ರೆ ನನಗೊಬ್ಬನಿಗೆ ಸ್ಟ್ರೆಸ್ ಆಗತ್ರ ಇಲ್ಲ.
ಅವಳೇ ಮಾಡಿದ್ಲು.
ಎಲ್ಲಾ ಕಡೆ ಅವಳೆ ಮಾಡ್ಬೇಕು ಅವಳೆ ಮಾಡ್ಬೇಕಂದ್ರೆ ಯಾಕೆ ಒಪ್ತಾರ ಆ ಥರ?
ಇದೇ ರೀತಿ ಮುಂದುವರೆದರೆ ಗಿಲ್ಲಿ ಈ ಕಾರಣದಿಂದಲೇ ನಾಮಿನೇಷನ್ ಆಗುವ ಸಾಧ್ಯತೆ ಕೂಡ ಇದೆ. ಇನ್ನು ದಿನಸಿ ಟಾಸ್ಕ್ ಅಲ್ಲಿ ಮಲ್ಲಮ್ಮನ ಮುಗ್ಧತೆ ಅಂತೂ ಎಲ್ಲರಿಗೂ ಅಯ್ಯೋ ಪಾಪ ಅನಿಸಿತು. ಪಾಪ ಆ ಯಮ್ಮ ಎಷ್ಟೊಂದು ಮುಗ್ಧರೆಂದರೆ ಬಿಗ್ ಬಾಸ್ ಬಳಸುವ ಭಾಷೆ ಕೂಡ ಅರ್ಥವಾಗುವುದಿಲ್ಲ ಅವರಿಗೆ. ಕೆಲವೊಂದು ಕಡೆ ಬಿಗ್ ಬಾಸ್ ಮಲ್ಲಮ್ಮನ ಮುಗ್ಧತೆಯನ್ನು ಟಿಆರ್ಪಿಗೆ ಬಳಸಿಕೊಳ್ಳುತ್ತಿದೆ ಅಂತ ಅನಿಸುತ್ತದೆ. ಉದಾಹರಣೆಗೆ ನಿನ್ನೆ ಆಯ್ಕೆ ಮಾಡಿದ ದಿನಸಿ ಬಾಸ್ಕೆಟ್ ಅನ್ನು ಎತ್ತಿ ಟೇಬಲ್ ಅಲ್ಲಿ ಇಡಿ ಅನ್ನುವುದಕ್ಕಿಂತ ಪಕ್ಕದ ಟೇಬಲ್ ಅಲ್ಲಿ ಇಡಿ ಅಂತ ಹೇಳುತ್ತಿದ್ದರೆ ಪಾಪ ಮಲ್ಲಮ್ಮ ಹಾಗೆ ಮಾಡುತ್ತಿರಲಿಲ್ಲ ಅಂತ ಅನಿಸುತ್ತದೆ. ಉಳಿದಂತೆ ಅವರ ಜೊತೆ ಮನೆಯವರೆಲ್ಲರೂ ತುಂಬಾನೇ ಚೆನ್ನಾಗಿ ಬರೆಯುತ್ತಿದ್ದರು ಕೂಡ ನನಗೆ ಸ್ವಲ್ಪ ಸ್ಪೆಷಲ್ ಆಗಿ ಕಂಡಿರುವುದು ಧ್ರುವಂತ ನಡವಳಿಕೆ. ಮಲ್ಲಮ್ಮನಲ್ಲಿ ಧ್ರುವಂತ ಅಜ್ಜಿಯ ರೂಪವನ್ನು ಕಾಣುತ್ತಿರುವಂತೆ ಭಾಸವಾಗುತ್ತದೆ. ಇನ್ನು ಕರಿಬಸಪ್ಪ ಒಂದು ಪದಗಳ ಪ್ರಶ್ನೆಗೆ 5 ವಾಕ್ಯದಲ್ಲಿ ಉತ್ತರಿಸುವುದು ಮುಂದಿನ ದಿನಗಳಲ್ಲಿ ಟ್ರೋಲ್ಗಳಿಗೆ ಆಹಾರವಾಗುತ್ತದೆ ಮತ್ತು ಅವರಿಗದು ದುಬಾರಿ ಕೂಡ ಆಗಬಹುದು. ಗಿಚಿಗಿಳಿ ಬಾಸ್ ಚಂದ್ರಪ್ರಭಾ ಮೇಲೆ ಮನೋರಂಜನಾ ವಿಷಯದಲ್ಲಿ ತುಂಬಾನೇ ನಿರೀಕ್ಷೆ ಇದ್ದು ಇನ್ನೂ ಪ್ರಾರಂಭ ಮಾಡಿಲ್ಲ ಅವರು. ಉಳಿದಂತೆ ಹಲವು ಸ್ಪರ್ಧಿಗಳು ಏನು ಮಾಡಬೇಕು ಅಂತ ಅರ್ಥವಾಗದೇ ಇರುವಂತೆ ಕಾಣಿಸುತ್ತಿದೆ. ಬಹುಶಃ ಸುದೀಪ್ ಸರ್ ವಾರಾಂತ್ಯದಲ್ಲಿ ಡೋಸ್ ಕೊಡದೆ ತಮ್ಮ ಆಟವನ್ನು ಶುರು ಮಾಡಲ್ಲ ಅಂತ ಕಾಣಿಸುತ್ತದೆ. ಇನ್ನು ಈ ಸಲದ ಬಿಗ್ ಬಾಸ್ ಜರ್ನಿಯ ಮೊದಲ ಲವ್ ಕಹಾನಿ ಆರಂಭವಾಗುವ ಎಲ್ಲಾ ಲಕ್ಷಣಗಳು ಒಂದು ಜೋಡಿಯಲ್ಲಿ ಕಾಣಿಸುತ್ತಿದ್ದು ಮುಂದಿನ ದಿನಗಳಲ್ಲಿ ಅದಕ್ಕೆ ಉತ್ತರ ಸಿಗಲಿದೆ. ಒಂದಂತೂ ಸ್ಪಷ್ಟ, ಈ ಸಲದ ಬಿಗ್ ಬಾಸ್ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಟ್ಟು ಸ್ಪರ್ಧಿಗಳ ಜೊತೆ ವೀಕ್ಷಕರಿಗೂ ಟೆನ್ಷನ್ ಕೊಡುವುದು ಪಕ್ಕ. ವೀಕ್ಷಕರೇ, ಇದು ನಿನ್ನೆ ಎಪಿಸೋಡ್ ಬಗ್ಗೆ Asapa Times ನ ರಿವ್ಯೂ. ನಿನ್ನೆಯ ಸಂಚಿಕೆಯ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಅದೇ ರೀತಿ ಇನ್ನಷ್ಟು ಬಿಗ್ ಬಾಸ್ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಫಾಲೋ ಮಾಡ್ತಾ ಇರಿ. ವಿಡಿಯೋವನ್ನು ಶೇರ್ ಮಾಡುವ ಮೂಲಕ ನಿಮ್ಮವರಿಗೂ ಮಾಹಿತಿಯನ್ನು ತಲುಪಿಸಿ. ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ. ಧನ್ಯವಾದಗಳು.